Money tripling scheme, doubling ಅಲ್ಲ ಇದು, ಮನಿ ಟ್ರಿಬ್ಲಿಂಗ್ ಟ್ರಿಬ್ಲಿಂಗ್ ಸ್ಕೀಮ್. ಏನ್ ಮಾಡ್ರಿ ಚೀಟಿ ಹಣ ಎಲ್ಲ ಎಲ್ಲಾರ್ಗು ನಾಮ ಹಾಕ್ಬಿಟ್ಟಿದಲ್ಲ, ತುಂಬಾ ಹೋಗ್ಬಿಟ್ಟಿದೆಲ್ಲ. ಈ ಜನಕ್ಕೆ ಪಟಾಕಿ ಚೀಟಿ, ದೀಪಾವಳಿಗೆ ಒಂದು ಬೆಳ್ಳಿ ದೀಪ, ಇನ್ನೂ ಬುದ್ಧಿ ಬರೋದೇ ಇಲ್ಲ ಅಂತ ಕಾಣುತ್ತೆ ನಾಮ ಹಾಕಿಸ್ಕೊಳಕ್. ಜನಗಳಿಗೆಲ್ಲ ನಾಮ ಹಾಕ್ಬಿಟ್ಟಿದ್ದಾನೆ, ಹೊರಗಡೆ ಬಂದು ಇನ್ನೊಂದಷ್ಟು ಜನಕ್ಕೆ ನಾಮ ಹಾಕ್, ಇಲ್ಲರ ದುಡ್ಡು ಕೊಡಿಸ್ಬಿಡಿ ಅವರೇ ವಿಡ್ರಾ ಮಾಡ್ಕೋತಾರೆ. ಈಚೆಗೆ ಬಂದ್ಮೇಲೆ ಓಡೋಗ್ಬಿಡ್ತಾನ್ರಿ, ಸಿಗೋದಿಲ್ಲ. ನೀವು ಸರಿ ಕಾಶಿ ಕಾಶಿ ವಿಶ್ವನಾಥನ್ ದರ್ಶನಕ್ಕೆ ಅಂತ ಹೋಗ್ಬಿಟ್ಟು ಕಾವಿ ಹಾಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಯಾವ ಗೌರ್ಮೆಂಟ್ ಇಷ್ಟೊತ್ತಿಗೆ ಸಸ್ಪೆಂಡ್ ಆಗಿರ್ತಾನೆ ನೀವು ಸರಿ. ಅರ್ಧ ಜನ ಅಕ್ಯೂಸ್ಡ್ ಎಲ್ ಪಿ ಸಿ ಕೇಸಲ್ಲಿ ಇರೋರೆಲ್ಲಾರ್ನು ಕಾಶಿಗೋ ಬದ್ರಿಗೋ ಹರಿದ್ವಾರಕ್ಕೋ ಹೋಗ್ಬಿಟ್ರೆ ಹಿಂಗ್ ಮುಖ ಎತ್ ನೋಡ್ಬೇಕು ನಾವು, ಯಾವ್ದಾರು ಕೇಸಲ್ಲಿ ತಪ್ಸ್ಕೊಂಡ್ರ ಇವನು ಅಲ್ಲೇ ಇರ್ತಾರೆ ಅಷ್ಟೇ. ನಾನು ಅಲ್ಲಿ ಒಂದೊಂದು ಆಶ್ರಮದಲ್ಲಿ ಒಂದೊಂದ್ ದಿನ ಫ್ರೀ ಊಟ ಇರುತ್ತೆ, ಗೊತ್ತಾಯ್ತಲ್ಲ. ಹೆಸರು ಕಾವಿ ಡ್ರೆಸ್, ಒಂದು ಅಲ್ಯೂಮಿನಿಯಂ ಕ್ಯಾರಿಯರ್ ತಗೊಂಬಂದ್ಬಿಟ್ಟಿರ್ತಾರೆ. ಜಗಳ ಆಯ್ತಾ, ನಾವ್ ಇಲ್ಲಿಂದ ಪುಣ್ಯ ಅಂತ ತಗೊಂಡೋಗೋದಕ್ಕೆಲ್ಲ ಮಾಡೋದಕ್ಕಲ್ಲಿ ಜಗಳ. ಆ ಬಿಟ್ ಫ್ರೀ ಊಟ ತಿನ್ನಕ್ ಜಗಳ. ಏನೇನ್ ಮಾಡ್ಬೇಕು? ನೋಡಿದವರೆಲ್ಲ ಪಾಪ ಕಾವಿ ಹಾಕೊಂಡಿದ್ದಾರೆ ಅಂತಾರೆ, ಇಂಗ್ಲಿಷ್ ಹಂಗೆ ನಾವು ಮಾತಾಡಿದ್ರೆ ಹತ್ತು ರೂಪಾಯಿ ಹಾಕೋ ಕಡೆ ನೂರು ರೂಪಾಯಿ ಹಾಕ್ತಾರೆ. ಈಸಿ ಕೆಲಸ ತಾನೆ. Let him file charge sheet, ಅಷ್ಟೊತ್ತಿಗೆ ನೋಡೋಣ ಬೇಕಾದ್ರೆ. ಅದರ್ವೈಸ್ ಈಗ ಸದ್ಯಕ್ಕೆ ಕ್ಲೋಸ್ ಮಾಡಿರ್ತೀನಿ, ಆಮೇಲೆ ಹಾಕೊಳ್ಳಿ ಅಂತ ಬರೀ. ಅದಕ್ಕೆ relist this matter on thirteen four. In the mean time H G P to file objection, relist on thirteen four. ಹ್ಞೂ, ದುಡ್ಡೆಲ್ಲ ತಗೊಂಡ್ಬಿಟ್ಟಿದ್ದಾರಲ್ಲ, ಒಂದೆರಡು ರೂಪಾಯಿ ಅಲ್ಲ ಹನ್ನೆರಡು ಲಕ್ಷ ರೂಪಾಯಿ ಹುಡುಗಿ ಫೋಟೋ ಹಾಕೊಂಡು ಮೋಸ ಮಾಡ್ಬಿಟ್ಟಿದ್ದಾರೆ. ಸೊ what, ನಾಳೆ ಬಂದು ಇನ್ನೊಂದು ಫೋಟೋ ಹಾಕೊಳ್ಳಲ್ಲ ಅನ್ನೋದು ಗ್ಯಾರಂಟಿ ಏನು? ಹ್ಮ್ ಅವನ್ ಯಾರೋ ಪಾಪ ಪೆದ್ದ, ಬರೇ ಫೋಟೋ ನೋಡಿ ಹನ್ನೆರಡು ಲಕ್ಷ ರೂಪಾಯಿ ಕಳ್ಕೊಂಡ್ಬಿಟ್ಟಿದ್ದಾನೆ. What to do? Why do want him to continue in the custody? File your objections. ಹಾ ಕೊಡಿ. Learned H G P files objections. Relist this matter on eight four, thirteen four. ತುಂಬಾ ಅಕೌಂಟ್ ಜನಕ್ಕೆ ಇದೇನೋ ಒಬ್ಬನೇ ಗೊತ್ತಾಗಿದೆ, ತುಂಬಾ ಜನಕ್ಕೂ ಮೋಸ ಮಾಡಿರ್ಬೋದಲ್ಲ. All right, will see. ಯಾತಕ್ಕೆ ಅವನ್ನ ಉಳಿಸ್ಕೊಂಡಿದ್ದೀರಿ? ತೀರ್ಮಾನ ಮಾಡಿ. ಅವ್ನ್ ತಪ್ಪಿತಸ್ಥ ಆದ್ರೆ ಬೇಗ ತೀರ್ಮಾನ ಮಾಡಿ ಕಲ್ ಶಿಕ್ಷೆ ಕೊಡಿ, ಯಾರು ಬೇಡ ಅಂತಾರೆ.
Is it not? Why keeping it pending?
ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ ಅಂತ ಹೊರಗಡೆ ಗೊತ್ತಿಲ್ಲ.
No, no. See, end at the end of the day, result is something different. Trial must be conducted. Even the utmost criminal ಯಾರಿದ್ದಾರೆ ಅವರು ಕೂಡ is also got has got a right of speedy trial. The Honorable Supreme Court has said that the right to speedy trial is the right of an accused, more so when he is in custody. Even a person who is on bail is entitled for the speedy disposal. But when a person is in custody, that too from September two thousand nineteen, what is the fun in keeping him further? Yes, Mister thirty-one eight. Ma, thirty-first August and ಮಾಡ್ಕೋ. ಹಾ. Pass over. Nataraj. ಏನೋ ನಿನ್ನೆ ಬಂದಿರೋ ಹೆಡ್ ಕಾನ್ಸ್ಟೇಬಲ್ ಅಲ್ಲ, ಪೊಲೀಸ್ ಇನ್ಸ್ಪೆಕ್ಟರು. ಪೋಕ್ಸೋ ಮ್ಯಾಟರ್ನಲ್ಲೂ ಕೂಡ ಅವರು ಅಷ್ಟು ಎಕ್ಸರ್ಸೈಸ್ ಮಾಡ್ಲಿಲ್ಲ ಅಂತಂದ್ರೆ ಏನರ್ಥ? And how are they to interfere nullifying the statement made under one sixty four? ಒಂದ್ ವೇಳೆ ಆಗಿತ್ತು ಅಂತ ಇಟ್ಕೊಳ್ಳಿ, ಮಾರನೇ ದಿನ ಪುನಃ ಹೋಗ್ಬೇಕು, ಹೆಚ್ಚುವರಿ ಹೇಳಿಕೆ ಅಂತ ಮ್ಯಾಜಿಸ್ಟ್ರೇಟ್ ಮುಂದೆನೆ ಕೊಡ್ಬೇಕು. ನಿನ್ನೆ ದಿವಸ ಹಿಂಗ ಆಗೋಗ್ಬಿಟ್ಟಿತ್ತು ಸ್ವಾಮಿ, ಹಂಗಾಗ್ಲಿಲ್ಲ, ಮೂವತ್ ಸಾವಿರದ ಬಗ್ಗೆ ಏನು ಗಲಾಟೆ ಇಲ್ಲ ನಮ್ದು, ಅದು ಬಿಟ್ಬಿಡ್ತೀನಿ ಅಂತ ಹೇಳಿದ್ರೆ ಮುಗ್ದೋಗ್ತಿತ್ತು. ಅದು ಬಿಟ್ಬಿಟ್ಟು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಾನು ನಲಿಫೈ ಮಾಡ್ತೀನಿ by taking a further statement ಅಂತಂದ್ರೆ what is the fun? Will order for suspension and also register contempt. ಮಾಡಿದ್ರೆಲ್ಲ ಒಬ್ಬರಿಗೆ ಮಾಡ್ಬಿಟ್ರೆ ಇಡೀ ರಾಜ್ಯ ಸರಿ ಹೊಟ್ಟೋಗ್ಬಿಡುತ್ತೆ. ಅರ್ಥವಾಯ್ತಾ ನಿಮ್ಗೆ? How can they do that? Yes. Money tripling scheme, doubling ಅಲ್ಲ ಇದು, ಮನಿ ಟ್ರಿಬ್ಲಿಂಗ್, ಟ್ರಿಬ್ಲಿಂಗ್ ಸ್ಕೀಮ್. ಅದೇ ಪೊಲೀಸ್ Dress,
Your Lordship. ಆ ಪೊಲೀಸ್ ಇದರಲ್ಲಿ ಬಂದು ಇದು ಮಾಡಿ
ಪೊಲೀಸ್ ಡ್ರೆಸ್ ಹಾಕೊಂಡು ನಕಲಿ ಪೊಲೀಸ್ ಆಗಿ ದುಡ್ಡು ವಸೂಲಿ ಮಾಡೋ, ಎಷ್ಟು ದುಡ್ಡು ವಸೂಲಿ ಮಾಡಿದ್ದಾರೆ?
ಈ- ಅದು ನಾವು ಕೇಳಿದ ಐದು ಲಕ್ಷ, ಅವ್ನು ನಾಲ್ಕೂವರೆ ಲಕ್ಷ ಕೊಟ್ಟಿದ್ದಾನೆ.
ಐವತ್ ಸಾವಿರ ಕಮ್ಮಿ ಕೊಟ್ಟು. Yes mister, admittedly fake police, let them appear before the real police. Okay, let them join the investigation. Let them join the investigation, same day custodial investigation be completed.
Please please my lord, please.
Yes, ಬರ್ಕೊಳ್ಳಿ. Heard Shri R B Deshpande and Learned H G P. The present petition is under section four thirty-eight C R P C with the following prayer. First, next para, brief facts of the case are as under. Avinash M M, son of Madegowda, lodged a complaint with Chitradurga police
Chitradurga Kote police madam.
Chitradurga Kote Police on twenty-eight twelve twenty twenty-one, which came to be registered in crime number one sixty-nine of twenty twenty-one for the following offences.
Yes,
Full stop. Page number ten. ಆಯ್ತಮ್ಮ? Next para. In the complaint, it is contended that on uh, twentieth October nineteen uh,
twenty twenty.
ಅಲ್ಲ ಅಕ್ಟೋಬರ್ ಇಪ್ಪತ್ತು ತೊಂಬತ್ತೇಳು ತಾರೀಕು ನಂದು ಅಂದ್ರೆ ಹೆಂಗೆ?
ಅಲ್ಲ, ಅವನ ಕಂಪ್ಲೇಂಟ್ ಇದೆ, I produce.
Correct, but ಅದೇನೋ ತೊಂಬತ್ತೇಳು ಹೆಂಗಾಗತ್ತೆ? ಹದಿನೇಳು ಅದು
ಅದೇ ತಪ್ಪಾಗಿ ಟೈಪ್ ಮಾಡಿ.
ಏನೋ ಈ ತೊಂಬತ್ತೇಳು ಆಗ್ಬಿಟ್ಟಿದೆ ಅದು.
ಹೌದು,
ನನಗೆ ಸಂಬಂಧಿಕರ ಮೂಲಕ ಪರಿಚಯ ಅಕ್ಟೋಬರ್ ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತದು ಹದಿನೇಳನೇ ತಾರೀಕು.
ಇಪ್ಪತ್ತೊಂದು ಹತ್ತು. Yes.
Seven complaint in the complaint it is contended that he is acquainted with Umesh and uh, he is acquainted with one Srinivasa alias Seena through his relative Umesh of K R Pet Posta. On seventeenth October twenty twenty, Umesh and Seena.